ಈ ದಿನ ನಾವು ಯಾರು ಸಂವಿಧಾನ ಜಾಗೃತಿ ಜಾಥಾ ಹಮ್ಮಿಕೊಂಡಿದ್ದೀವಿ ಇದು ನಮ್ಮ ಜನ ಸರ್ಕಾರ ಎಲ್ಲರಿಗೂ ಸಂವಿಧಾನದ ಬಗ್ಗೆ ಅರಿವು ಒಂದು ಜಾಗೃತ ಅಂತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಅದೇ ರೀತಿ ಇವತ್ತು ನಾವು ಸಂವಿಧಾನವನ್ನ ಪಡೀಬೇಕಂತಂದ್ರೆ ಎಲ್ಲ ನಾವು ಗಣ್ಯರಾಗಿ ಹುಟ್ಟಿದ್ದೀವಿ ನಮ್ಮ ಭಾರತದಲ್ಲಿ ಅಂತ ಹೇಳ್ಬೋದು ಮಾಡಿ ಏನು ಜನ್ಮಾ ತಲ್ಬೇಕಂತಂದ್ರೆ ಭಾರತದಲ್ಲಿ ಜನ್ಮ ತಾಳು ಅಂತ ಹೇಳ್ತಾರೆ ಅದೇ ರೀತಿ ಭಾರತದಲ್ಲಿ ಜನ್ಮ ತಾಳ್ಬೇಕಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೀಡಿರ್ತಕ್ಕಂತ ಶ್ರೇಷ್ಠವಾದ ಸಂವಿಧಾನ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವತ್ತು ಏನು ನಾವು ಸಂವಿಧಾನ ನಮಗೆ ಜಾರಿ ಬಂದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು ಪ್ರಜೆಗಳೇ ಸಂವಿಧಾನ ನಮಗೆ ಸಂವಿಧಾನ ಸಿಗ್ಬೇಕಂತ ನಮ್ಗೆ ಸಂವಿಧಾನ ಸಿಕ್ಕಿರ್ಲಿಲ್ಲ ಯಾಕೆ ಅಂತಂದ್ರೆ ಎಲ್ಲ ಸುಮಾರು ಐನೂರ ಅರವತ್ತೆರಡು ಸಂಸ್ಥಾನಗಳಿಂದ ಹಂಚಿ ಹೋಗಿತ್ತು ನಮ್ಮ ಭಾರತ ದೇಶ ಈ ಐನೂರ ಅರವತ್ತೆರಡು ಸಂಸ್ಥಾನಗಳಲ್ಲಿ ಒಬ್ಬೊಬ್ಬ ರಾಜ ಒಬ್ಬೊಬ್ಬ ಇವರು ಪಾದಾಗ ರಾಜಗಳು ಆಳ್ವಿಕೆ ನಡೆಸ್ತಾ ಇದ್ರು ಅಂತ ಸಮಯದಲ್ಲಿ ಒಬ್ಬೊಬ್ಬ ಜಾತಿಗೆ ಒಬ್ಬೊಬ್ಬ ಧರ್ಮಕ್ಕೆ ಒಂದೊಂದು ಕಾನೂನನ್ನ ಹುಟ್ಟಿ ಹಾಕಿದ್ರು ಆ ಜಾತಿ ಆ ಧರ್ಮ ಆ ಇದನ್ನ ಆ ಆ ನಿಧಿಗಳನ್ನ ಅನುಸರಿಸಿಕೊಂಡು ಹೋಗ್ತಾ ಇದ್ರು ಅಂತ ಸಮಯದಲ್ಲಿ ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರ ಸ್ವತಂತ್ರ ಬಂತು ಬಂದ ಮೇಲೆ ನಮಗೆ ಒಂದು ಎಲ್ಲಾ ಜನರಿಗೆ ನಾಗರಿಕರಿಗೆ ಎಲ್ಲರಿಗೂ ಅನುಕೂಲ ಆಗ್ತಕ್ಕಂತ ಒಂದು ಶ್ರೇಷ್ಠವಾದ ಸಂವಿಧಾನ ಬೇಕಾಗಿತ್ತು ಅಂತ ಸಮಯದಲ್ಲಿ ಶ್ರೀ ನಮ್ಮ ಸಂವಿಧಾನ ನಮ್ಮ ಭಾರತದ ಮೇಧಾವಿಗಳು ಏನು ಜವಾಹರ್ಲಾಲ್ ನೆಹರು ಇರ್ಬೋದು ಗಾಂಧಿ ಇರ್ಬೋದು ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ಬೋದು ಎಲ್ಲರೂ ಇರ್ಬೋದು ಇವರೆಲ್ಲ ನಮಗೆ ಸಂವಿಧಾನ ಬೇಕು ಅಂತಂದ ಬೇರೆ ದೇಶಗಳಿಗೆ ಹೋಗಿ ನಮ್ಮ ನಮ್ಗೊಂದು ಸಂವಿಧಾನವನ್ನ ಕೊಡಿ ಅಂತ ಅಲ್ಲಿ ಹೋಗಿ ಕೇಳಿದಾಗ ಅಲ್ಲಿ ಒಬ್ಬ ಮೇಧಾವಿಯಲ್ಲಿ ನಾವು ನಿಮ್ಮ ಭಾರತಕ್ಕೆ ನಾವು ಸಂವಿಧಾನವನ್ನ ಬರೆಯುವ ಅಷ್ಟು ತಾಕತ್ತು ನಮಗಿಲ್ಲ ನಿಮ್ಮ ಭಾರತದಲ್ಲಿ ಸುಮಾರು ಏನು ಆರು ನೂರ ಜಾತಿಗಳನ್ನ ಹಂಚಿಕೊಂಡೋಗಿದೆ ಆ ಎಲ್ಲಾ ಜಾತಿಗಳಿಗೂ ಸಂವಿಧಾನ ಬೇಕು ಅಂತಂದ್ರೆ ನಮ್ಮ ಕೈಯಲ್ಲಿ ಆಗಲ್ಲ ಈಗ ಅಮೆರಿಕಾದಲ್ಲಿ ಕ್ರೈಸ್ತ ಧರ್ಮ ಈ ಚೈನಾದಲ್ಲಿ ಉದ್ದಿಷ್ಟು ಈ ತರ ಒಂದೊಂದು ದೇಶದಲ್ಲಿ ಒಂದೊಂದು ಧರ್ಮ ಹಂಚೋಗಿತ್ತು ಅವರಿಗೆ ಆ ಸಂವಿಧಾನ ಬೇಕಾಗಿದ್ರೆ ಈಸಿಯಾಗಿ ಆ ಸಂವಿಧಾನವನ್ನು ಬರೀಬಹುದಾಗಿತ್ತು ಆ ರೀತಿ ನಮಗೆ ನಮ್ಮ ಸಂವಿಧಾನ ಬೇಕು ಅಂತಂದ್ರೆ ಸುಮಾರು ಎಲ್ಲಾ ನಾಗರಿಕರಿಗೂ ಸ್ವಾತಂತ್ರ್ಯವನ್ನ ಬಯಸಿ ಬಂದಿರ್ತಕ್ಕಂಥವ್ರು ಎಲ್ಲರಿಗೂ ಒಂದು ಸಮಾನತೆಯನ್ನ ನೀಡಬೇಕಾಗಿರ್ತಕ್ಕಂಥ ಒಂದು ಸಂವಿಧಾನ ಬೇಕಾಗಿತ್ತು ಅಂತ ಸಂವಿಧಾನ ಬರೆಯಕ್ಕೆ ನಿಮ್ಮ ಭಾರತದಲ್ಲಿ ಒಬ್ಬ ಮೇಧಾವಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿದ್ದಾರೆ ಹೋಗಿ ಕೇಳಿ ಅಂತ ಹೇಳಿದ್ದಾರೆ ಅವರು ಎಲ್ಲ ಬಂದು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಕೇಳ್ಕೊಂಡಾಗ ನಮಗೆ ಇವತ್ತು ನಾವು ಸಾವಿರದ ಒಂಬೈನೂರ ಐವತ್ತ ಜನವರಿ ಇಪ್ಪತ್ತಾರನೇ ತಾರೀಕು ನಮ್ಮ ಸಂವಿಧಾನವನ್ನ ಅಂಗೀಕರಿಸಿಕೊಂಡು ಸುಮಾರು ಎಪ್ಪತ್ತೈದು ವರ್ಷಗಳ ಆಗಿದೆ ಎಪ್ಪತ್ತೈದು ವರ್ಷಗಳ ಸುಮಿತ್ರನು ನಮ್ಮ ದೇಶದಲ್ಲಿ ಇನ್ನ ಸ್ಪೃರ್ಶತೆ ತಾಂಡವ ಮಾಡ್ತಕ್ಕಂತ ಒಂದು ಸಮಯ ಇದು ಇದನ್ನ ತೊಲಗ್ಬೇಕು ಅಂತ ಇವತ್ತು ಈ ನಮ್ಮ ಸರ್ಕಾರಗಳು ಏನಿದಾವೆ ಈ ಜಾಗೃತಿ ಸಮಾಜ ವೇಷವನ್ನ ಹಮ್ಮಿಕೊಂಡಿದೆ ಇವತ್ತು ಪ್ರತಿಯೊಬ್ಬ ಪ್ರಜೆಯ ನಾನು ಕಾನೂನನ್ನ ಮಾತಾಡ್ತೀನಿ ಅಂತಂದ್ರೆ ಅದು ನಮ್ಮ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ವಿಷಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವತ್ತು ಏನು ನಾವು ಬೀದಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀವಿ ನಾವೊಂದು ಯಾವುದೋ ಒಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ನಾವೊಂದು ಸರ್ಕಾರಿ ಕೆಲಸ ತಗೊಂಡಿದ್ದೀವಿ ನಾವು ಏನೇ ಸ್ವಂತವಾಗಿ ಕೆಲಸ ಮಾಡ್ತೀವಿ ಅಂತಂದ್ರೆ ಅದು ನಮಗೆ ಸಂವಿಧಾನವನ್ನು ನೀಡಿರ್ತಕ್ಕಂತ ಒಂದು ವಿಶೇಷ ಒಂದು ಕಾನೂನು ಅಂತ ನಾವು ಹೇಳಕ್ಕೆ ಈ ಸಂದರ್ಭದಲ್ಲಿ ಪಡ್ತಾ ಇದ್ದೇನೆ ಇವತ್ತು ಸಂವಿಧಾನ ಬಗ್ಗೆ ಇಷ್ಟು ಹೇಳಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ ಜೈ ಬ್ರಹ್ಮ್ ಜೈ ಭಾರತ್